ಭೇಟಿ ಕೊಟ್ಟಿದ್ದಾರೆ. ಪ್ರೋಟೋಕಾಲ್ ವಾಹನದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಹಾಸನಾಂಬೆ ದೇಗುಲಕ್ಕೆ ಭೇಟಿ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರ ಭೇಟಿ ಹಿನ್ನೆಲೆ ಜಿಲ್ಲಾಡಳಿತ ಅದ್ದೂರಿ ಸ್ವಾಗತ ಕೋರಿದೆ ಮುಖ್ಯಮಂತ್ರಿಗಳಿಗೆ. ಕಹಳೆ ಡೊಳ್ಳು ಕುಣಿತದಿಂದ ಸ್ವಾಗತ ಮಾಡಲಾಗಿದೆ. ಕಹಳೆ ಹಾಗೂ ಡೊಳ್ಳು ಕುಣಿತದ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರನ್ನ ಸ್ವಾಗತ ಮಾಡಲಾಯಿತು. ಇನ್ನು ಸಿದ್ದರಾಮಯ್ಯಗೆ ಸಾರಿಗೆ ಸಚಿವ ramalinga reddy ಅವರು ಸಾಥ್ ಕೊಟ್ಟಿದ್ದಾರೆ.
ಹಲೋ, ತಾಯಿ ಹಾಸನಾಂಬೆಯ ದರ್ಶನವನ್ನು ಪಡೆದಿರ್ತಕ್ಕಂಥ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ತಾಯಿ ಹಾಸನಾಂಬೆಯ ದರ್ಶನವನ್ನು ಪಡೆದಿದ್ರು ಕೂಡ.
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಸಿಎಂ ಸಿದ್ದರಾಮಯ್ಯ ramalinga reddy ಅವರ ಜೊತೆಗೆ ಹಾಗೂ ಶಿವಲಿಂಗೇಗೌಡರ ಜೊತೆಗೆ ತೆರಳಿ ತಾಯಿಯ ದರ್ಶನವನ್ನ ಪಡ್ಕೊಂಡಿದ್ದಾರೆ. ಇನ್ನು ಹಾಸನಾಂಬೆ ದರ್ಶನೋತ್ಸವ ಅದ್ದೂರಿಯಾಗಿ ನಡೀತಾ ಇದೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಶಾಲಾ ಸಮವಸ್ತ್ರ ಸಮೇತವಾಗಿ ಮಕ್ಕಳು ಕೂಡ ದರ್ಶನಕ್ಕೆ ಬಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಜನರತ್ತ ಕೈ ಬೀಸ್ತಾ ಸಿಎಂ ಸಿದ್ದರಾಮಯ್ಯ ಹಾಸನಾಂಬೆಯ ದರ್ಶನ ಪಡೆದು ಅಲ್ಲಿಂದ ತೆರಳಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾಡಳಿತದಿಂದ ಸಿಎಂ ಸಿದ್ದರಾಮಯ್ಯ ಅವರಿಗೆ ಅದ್ದೂರಿಯಾಗಿ ಸ್ವಾಗತ ಕೂಡ ಕೋರಲಾಯಿತು. ಕಹಳೆ ಮೊಳಗಿಸಲಾಯಿತು, ಡೊಳ್ಳು ವಾದ್ಯ ಇದರ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರನ್ನ ಸ್ವಾಗತ ಮಾಡಲಾಯಿತು. ramalinga reddy ಜೊತೆಗೆ ಶಿವಲಿಂಗೇಗೌಡರು ಸಿಎಂ ಸಿದ್ದರಾಮಯ್ಯಗೆ ಸಾಥ್ ಕೊಟ್ಟಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಸಿಎಂ ಅವರು ಯಾವ ರೀತಿ ವ್ಯವಸ್ಥೆ ಮಾಡಲಾಗಿದೆ ಅನ್ನುವಂಥದ್ದನ್ನು ಕೂಡ ನೋಡಿದ್ರು. ಈ ಬಾರಿ ಹಾಸನಾಂಬೆ ದರ್ಶನಕ್ಕೆ ಏನೆಲ್ಲ ಒಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗಿದೆ, ಏನೇನೆಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ ಅದನ್ನು ಕೂಡ ವೀಕ್ಷಣೆ ಮಾಡಿದ್ದಾರೆ.
ದೇವರು ಬರ್ಬೇಕಲ್ಲ ನಂಗೆ. ಲೈವ್ ಹೋಗ್ತದೆ. ಅಣ್ಣ, ಮೊಬೈಲಲ್ಲಿ ಎರಡು ತೆಗಿ ಅಣ್ಣ. ಮೊಬೈಲಲ್ಲಿ ತೆಗಿ, ಮೊಬೈಲಲ್ಲಿ ತೆಗಿ.
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಸಿಎಂ ಸಿದ್ದರಾಮಯ್ಯ ಅವರು ಹಾಸನಾಂಬೆ ದರ್ಶನಕ್ಕೆ ಬರ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದ್ದಂತೆ ಸ್ಥಳದಲ್ಲಿ ಪೊಲೀಸ್ ಅಧಿಕಾರಿಗಳು ಜೊತೆಗೆ ಅವರ ಸೆಕ್ಯೂರಿಟಿ ಹೈ ಅಲರ್ಟಲ್ಲಿ ಇತ್ತು. ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಎದುರಾಗದಂತೆ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಲಾಯಿತು. ಜೊತೆಗೆ ಜನರಿಗೂ ಕೂಡ ಯಾವ ರೀತಿ ಸಮಸ್ಯೆಗಳು ಆಗದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೂಡ ಕೈಗೊಳ್ಳಲಾಗಿತ್ತು. ಕಳೆದ ಬಾರಿ ನಾವು ನೋಡಿದ್ವಿ, ಅನೇಕ VIPಗಳು VVIPಗಳು ಮಧ್ಯೆ ಮಧ್ಯೆ ಎಂಟ್ರಿ ಕೊಟ್ಟು ದರ್ಶನವನ್ನು ಪಡೆದುಕೊಳ್ತಾ ಇದ್ರು. ಜನರಿಗೆ ಇದರಿಂದ ತುಂಬ ಕಿರಿಕಿರಿ ಉಂಟಾಗಿತ್ತು. ಇದು ಒಂದು ಸಂಘರ್ಷಕ್ಕೂ ಕೂಡ ಕಳೆದ ಬಾರಿ ಕಾರಣ ಆಗಿತ್ತು. ಆದರೆ ಈ ಬಾರಿ ಆ ರೀತಿಯ ಯಾವುದೇ ಒಂದು ಅಹಿತಕರ ಘಟನೆಗಳು ನಡೆಯದಂತೆ ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳನ್ನು ಹಾಸನದ ಜಿಲ್ಲಾಡಳಿತ ಮಾಡಿಕೊಂಡಿದೆ. ಇನ್ನು ಇದೇ ವೇಳೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಇವತ್ತು ಭೇಟಿ ಕೊಟ್ಟಿದ್ದಾರೆ. DCM DK Shivakumar ಅವರು ಕೂಡ ಇವತ್ತು ಭೇಟಿ ಕೊಟ್ಟಿದ್ದರು. DCM DK Shivakumar ಅವರು ಭೇಟಿ ಕೊಟ್ಟು ಅಲ್ಲಿಂದ ತೆರಳಿದ ಬಳಿಕ ಈಗ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಹಾಸನಾಂಬೆಯ ಒಂದು ದರ್ಶನ ಪಡೆದುಕೊಳ್ಳೋದಕ್ಕೆ ಅಂತ ಆಗಮಿಸಿದ್ರು. ಇದೇ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ramalinga reddy ಜೊತೆಗೆ ಶಿವಲಿಂಗೇಗೌಡರು ಸಾಥ್ ಕೊಟ್ಟಿದ್ದಾರೆ. ಅವರ ಜೊತೆಗೆ ಅವರು ಕೂಡ ದರ್ಶನಕ್ಕೆ ಬಂದಿದ್ದರು. ಇನ್ನು ಇದೇ ವೇಳೆ ಸಿಎಂ ಸಿದ್ದರಾಮಯ್ಯ ಅವರು ಜಿಲ್ಲಾಡಳಿತ ಯಾವ ರೀತಿಯಾಗಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡಿದೆ, ಏನೇನೆಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡಿದೆ, ಇದನ್ನು ಕೂಡ ವೀಕ್ಷಣೆ ಮಾಡಿದ್ದಾರೆ. ಎಲ್ಲ ಮಾಹಿತಿಗಳನ್ನು ಪಡ್ಕೊಂಡ್ರು. ಅಂದರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಎದುರಾಗದಂತೆ ಸುಸೂತ್ರವಾಗಿ ಈ ಬಾರಿ ಹಾಸನಾಂಬೆಯ ದರ್ಶನೋತ್ಸವ ನಡಿಬೇಕು ಅಂತ ಸೂಚನೆ ಕೂಡ ಕೊಟ್ಟರು.
ಚರಿತ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭದಿನೋ ಸ್ವಸ್ತಿ ಶ್ರೀ ವಿಜಯ ಭವ್ಯ ಶ್ರೀಮದ್ಭವ ಶಾಲಿವಾಹನ ಶಕವರ್ಷಂತೋ 1947ನೇ ವರ್ತಮಾನಕ್ಕೆ ಸಲ್ಲುವ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯನೆ ಶರದೃತು ಆಶ್ವೀಜ ಮಾಸೆ ಕೃಷ್ಣಪಕ್ಷೇ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಮಸ್ಯಾಂ ಶುಭದಿತಸ್ಯ ಜಮಾನಸ್ಯಾಹ ಕರ್ನಾಟಕ ರಾಜ್ಯಸ್ಯ ಮುಖ್ಯಮಂತ್ರಿ ಮಹೋದಯಸ್ಯ ಸನ್ಮಾನ್ಯ ಶ್ರೀಯುತ ಸಿದ್ದರಾಮಯ್ಯ ನಾಮಧೇಯಸ್ಯ ಸಹ ಧರ್ಮಪತ್ನಿ ಸಮೇತ ಸಕುಟುಂಬ ಪರಿವಾರ ಸಮೇತಸ್ಯ ಸಾರಿಗೆ ಸಚಿವ ಮಹೋದಯಸ್ಯ ಸಕಲ ಸದ್ಭಕ್ತ ಆಸ್ತಿಕ ಕರ್ನಾಟಕ ರಾಜ್ಯ ಸ್ಥಿತಃ ಸಕಲ ಸದ್ಭಕ್ತ ಮಹಾಜನಾನಾಂಚ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯುಃ ಆರೋಗ್ಯ ಐಶ್ವರ್ಯ ಧನ ಕನಕ ವಸ್ತು ವಾಹನ ಶುಭಫಲ ಸಿದ್ಧಿಪೂರ್ವಕ ಅತಿವೃಷ್ಟಿ ಅನಾವೃಷ್ಟಿ ನಿವಾರಣಾರ್ಥಂ ಸುವೃಷ್ಟಿ ಪ್ರಾಪ್ತಿಪೂರ್ವಕ ರಾಜ್ಯ ಸುಭಿಕ್ಷಾರ್ಥಂ ಉತ್ತರೋತ್ತರ ಅಭಿವೃದ್ಧಿಪೂರ್ವಕ ಈಪ್ಸಿತ ಫಲಪ್ರಸಾದ ಸಿದ್ಧಿಪೂರ್ವಕ ಸಸ್ಯಾಭಿವೃದ್ಧಿಪೂರ್ವಕ ಅಸ್ಮಿನ್ ಶುಭ ದಿವಸೇ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿನಃ ಹಾಸನಾಂಬಾ ದೇವತಾ ಸಹಿತ ಜಾತ್ರಾ ಮಹೋತ್ಸವ ಪೂಜಾ ಕರ್ಮಾಂಗಭೂತಾಂ ಅರ್ಚನಾ ಪೂಜಾಂಚ ಆಚರಿಷ್ಯೆ. ಇತಿ ಸಂಕಲ್ಪ್ಯಃ
ತಡಿ ತಡಿ ತಡಿ, LCD ಹೋಯ್ತು.
ಕೈಲಾಸ ಶಿಖರಾವಾಸ ಹಿಮವದ್ಗಿರಿ ಸಂಸ್ಥಿತ ನೀಲಕಂಠಂ ತ್ರಿನೇತ್ರಂ ಚ ತನ್ಮೇ ಮನಃ ಶಿವ ಸಂಕಲ್ಪಮಸ್ತು.
ದೇವದೇವೋತ್ತಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಜಗತೋ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ಶಿವಾಷ್ಟೋತ್ತರ ನಾಮ ಪೂಜಾಂಚ ಕರಿಷ್ಯೆ. ಓಂ ಗಂ ಗಣಾಧಿಪತಯೇ ನಮಃ. ಓಂ ಶಿವಾಯ ನಮಃ, ಮಹೇಶ್ವರಾಯ ನಮಃ, ಶಂಭವೇ ನಮಃ, ಪಿನಾಕಿನೇ ನಮಃ, ಶ್ರೀಕರಾಯ ನಮಃ, ವಾಮದೇವಾಯ ನಮಃ, ವಿರೂಪಾಕ್ಷಾಯ ನಮಃ, ಕಪರ್ದಿನೇ ನಮಃ, ನೀಲಲೋಹಿತಾಯ ನಮಃ, ಶಂಕರಾಯ ನಮಃ, ಶೂಲಪಾಣಯ ನಮಃ, ಖಟ್ವಾಂಗಿನೇ ನಮಃ, ವಿಷ್ಣುಲವಾಯ ನಮಃ, ಶಿಪಿವಿಷ್ಟಾಯ ನಮಃ, ಅಂಬಿಕಾನಾಥಾಯ ನಮಃ, ಶ್ರೀಕಂಠಾಯ ನಮಃ, ಭಕ್ತವತ್ಸಲಾಯ ನಮಃ, ಭವಾಯ ನಮಃ, ಶರ್ವಾಯ ನಮಃ, ತ್ರಿಲೋಕೇಶಾಯ ನಮಃ, ಶಿತಿಕಂಠಾಯ ನಮಃ, ಶಿವಪ್ರಿಯಾಯ ನಮಃ, ಉಗ್ರಾಯ ನಮಃ, ಕಪಾಲಿನೇ ನಮಃ, ಕಾಮಾರಯ ನಮಃ, ಅಂಧಕಾಸುರಸೂದನಾಯ ನಮಃ, ಗಂಗಾಧರಾಯ ನಮಃ, ಲಲಾಟಾಕ್ಷಾಯ ನಮಃ, ಕಾಲಕಾಲಾಯ ನಮಃ, ಕೃಪಾನಿಧಿಯೇ ನಮಃ, ಭೀಮಾಯ ನಮಃ, ಪ್ರಶಸ್ತಾಯ ನಮಃ, ಯುಗಪಾಣಯೇ ನಮಃ, ಜಟಾಧರಾಯ ನಮಃ, ಕೈಲಾಸವಾಸನೇ ನಮಃ, ಕವಚಿನೇ ನಮಃ, ಕಠೋರಾಯ ನಮಃ, ತ್ರಿಪುರಾಂತಕಾಯ ನಮಃ, ವೃಷಾಂಕಾಯ ನಮಃ, ವೃಷಭರೂಢಾಯ ನಮಃ, ಭಸ್ಮಧೂಳಿತ ವಿಗ್ರಹಾಯ ನಮಃ, ಸಾಮಪ್ರಿಯಾಯ ನಮಃ, ಸ್ವರ್ಮಯಾಯ ನಮಃ, ತ್ರಿಮೂರ್ತಯೇ ನಮಃ, ಜನೇಶ್ವರಾಯ ನಮಃ, ಸರ್ವಜ್ಞಾಯ ನಮಃ, ಪರಮಾತ್ಮನೇ ನಮಃ, ಸೋಮಸೂರ್ಯಾಗ್ನಿಲೋಚನಾಯ ನಮಃ, ವಿಷಯ ನಮಃ, ಯಜ್ಞಪತಯೇ ನಮಃ, ಸೋಮಾಯ ನಮಃ, ಪಂಚವಕ್ತ್ರಾಯ ನಮಃ, ಸದಾಶಿವಾಯ ನಮಃ, ವಿಶ್ವೇಶ್ವರಾಯ ನಮಃ, ವೀರಭದ್ರಾಯ ನಮಃ, ಗಣನಾಥಾಯ ನಮಃ, ಪ್ರಜಾಪತಯೇ ನಮಃ, ಹಿರಣ್ಯರೇತಸೇ ನಮಃ, ದುರ್ದರ್ಶಾಯ ನಮಃ, ಗಿರೀಶಾಯ ನಮಃ, ಗಿರೀಶಾಯ ನಮಃ, ನಗಾಯ ನಮಃ, ಭುಜಂಗಭೂಷಣಾಯ ನಮಃ, ಭರ್ಗಾಯ ನಮಃ, ಗಿರಿಧನ್ವನೇ ನಮಃ, ಗಿರಿಪ್ರಿಯಾಯ ನಮಃ, ಕೃತ್ತಿವಾಸಸೇ ನಮಃ, ಪುರಾರಾತಯೇ ನಮಃ, ಭಗವತೆ ನಮಃ, ಪ್ರಮತಾಧಿಪಾಯ ನಮಃ, ಮೃತ್ಯುಂಜಯಾಯ ನಮಃ, ಸೂಕ್ಷ್ಮತನವೇ ನಮಃ, ಜಗದ್ರೂಪಿಣೇ ನಮಃ.
ಈ ವರ್ಷನೂ ಬಂದಿದ್ದೀನಿ ಹಾಸನಾಂಬೆ ದರ್ಶನ ಮಾಡಲಿಕ್ಕೆ. ಈ ವರ್ಷನೂ ಬಂದಿದ್ದೀನಿ. ಈ ವರ್ಷ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಮ್ಮ krishna byregowda ಇಲ್ಲಿ ಬಂದಿರು. krishna byregowda
ಇಲ್ಲ, ಅಲ್ಲೇ ಇರ್ತಾರೆ. ನೀವು ಕರ್ಕೊಬನ್ನಿ, ಅಲ್ಲೇ
ರಶ್ ಇತ್ತಂತೆ ಅಲ್ಲಿ.
ಅಲ್ಲಿ ರಶ್ ಇದೆ ಇವತ್ತು ಭಾರಿ.
3 ಗಂಟೆವರೆಗೂ ಅಲ್ಲೇ ಇರ್ತಾರೆ.
krishna byregowda district incharge minister ಆಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಶಿವಲಿಂಗೇಗೌಡ ಅವರೆಲ್ಲ ಇಲ್ಲಿ ನಮ್ಮ ಲೋಕಸಭಾ ಸದಸ್ಯರು, ಶ್ರೇಯಸ್ ಅವರೆಲ್ಲರೂ ಕೂಡ ನಮ್ಮ ಕಾರ್ಯಕರ್ತರೆಲ್ಲ ಅವರಿಗೆ ಸಾಥ್ ಕೊಟ್ಟಿದ್ದಾರೆ. ಸೊ ಚೆನ್ನಾಗಾಗಿದೆ ಈ ಸಾರಿ. ಹೆಚ್ಚು ಜನ ಭಕ್ತಾದಿಗಳು ಬಂದು ದರ್ಶನ ಮಾಡ್ತಾ ಇದ್ದಾರೆ. ಈ ವರ್ಷನೂ ಬಂದಿದ್ದೀನಿ ಹಾಸನಾಂಬೆ ದರ್ಶನ ಮಾಡಲಿಕ್ಕೆ. ಈ ವರ್ಷನೂ ಬಂದಿದ್ದೀನಿ. ಈ ವರ್ಷ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಮ್ಮ krishna byregowda ಇಲ್ಲಿ ಬಂದಿರು. krishna byregowda
ಇಲ್ಲ, ಅಲ್ಲೇ ಇರ್ತಾರೆ. ನೀವು ಕರ್ಕೊಬನ್ನಿ, ಅಲ್ಲೇ
ರಶ್ ಇತ್ತಂತೆ ಅಲ್ಲಿ.
ಅಲ್ಲಿ ರಶ್ ಇದೆ ಇವತ್ತು ಭಾರಿ.
3 ಗಂಟೆವರೆಗೂ ಅಲ್ಲೇ ಇರ್ತಾರೆ.
krishna byregowda district incharge minister ಆಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಶಿವಲಿಂಗೇಗೌಡ ಅವರೆಲ್ಲ ಇಲ್ಲಿ ನಮ್ಮ ಲೋಕಸಭಾ ಸದಸ್ಯರು, ಶ್ರೇಯಸ್ ಅವರೆಲ್ಲರೂ ಕೂಡ ನಮ್ಮ ಕಾರ್ಯಕರ್ತರೆಲ್ಲ ಅವರಿಗೆ ಸಾಥ್ ಕೊಟ್ಟಿದ್ದಾರೆ. ಸೊ ಚೆನ್ನಾಗಾಗಿದೆ ಈ ಸಾರಿ. ಹೆಚ್ಚು ಜನ ಭಕ್ತಾದಿಗಳು ಬಂದು ದರ್ಶನ ಮಾಡ್ತಾ ಇದ್ದಾರೆ. ಈ ವರ್ಷನೂ ಬಂದಿದ್ದೀನಿ ಹಾಸನಾಂಬೆ ದರ್ಶನ ಮಾಡಲಿಕ್ಕೆ. ಈ ವರ್ಷನೂ ಬಂದಿದ್ದೀನಿ. ಈ ವರ್ಷ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಮ್ಮ krishna byregowda ಇಲ್ಲಿ ಬಂದಿರು. krishna byregowda
ಇಲ್ಲ, ಅಲ್ಲೇ ಇರ್ತಾರೆ. ನೀವು ನೀವು ಕರ್ಕೊಬನ್ನಿ ಅಲ್ಲೇ.
ಅಲ್ಲಿ ರಶ್ ಇತ್ತಂತೆ ಅಲ್ಲಿ. ರಶ್ ಇದೆ ಅಂತ ಅಲ್ಲೇ ಅವ್ರು ರಾತ್ರಿ 3 ಗಂಟೆವರೆಗೂ ಅಲ್ಲೇ ಇರ್ತಾರೆ.
ಅಲ್ಲಿ ರಶ್ ಇದೆ ಇವತ್ತು ಭಾರಿಯಾ.
Krishna Byregowda district incharge minister ಆಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಶಿವಲಿಂಗೇಗೌಡ ಅವರೆಲ್ಲ ಇಲ್ಲಿ ನಮ್ಮ ಲೋಕಸಭಾ ಸದಸ್ಯರು, ಶ್ರೇಯಸ್ ಅವರೆಲ್ಲರೂ ಕೂಡ ನಮ್ಮ ಕಾರ್ಯಕರ್ತರೆಲ್ಲ ಅವರಿಗೆ ಸಾಥ್ ಕೊಟ್ಟಿದ್ದಾರೆ. ಸೊ ಚೆನ್ನಾಗಾಗಿದೆ ಈ ಸಾರಿ. ಹೆಚ್ಚು ಜನ ಭಕ್ತಾದಿಗಳು ಬಂದು ದರ್ಶನ ಮಾಡ್ತಾ ಇದ್ದಾರೆ. ಈ ವರ್ಷನೂ ಬಂದಿದ್ದೀನಿ ಹಾಸನಾಂಬೆ.
ಇನ್ನು ಸಿಎಂ ಸಿದ್ದರಾಮಯ್ಯ ಅವರು ಮಾತನಾಡ್ತಾ ಇರುವಂಥದ್ದನ್ನು ಕೇಳಿಸ್ಕೊಂಡ್ರಿ. ಕಳೆದ ವರ್ಷವೂ ಮಾಡಲಾಗಿತ್ತು, ಈ ವರ್ಷವೂ ಕೂಡ ಹಾಸನಾಂಬೆಯ ದರ್ಶನೋತ್ಸವ ನಡೀತಾ ಇದೆ. ಈ ಬಾರಿ ಜನಸಮೂಹ ಕೂಡ ಅಪಾರ ಪ್ರಮಾಣದಲ್ಲಿ ಹರಿದು ಬಂದಿದೆ. ತುಂಬ ಜನ ಭಕ್ತರು ದರ್ಶನ ಪಡೆದುಕೊಳ್ಳೋದಕ್ಕೆ ಅಂತ ಬಂದಿದ್ದಾರೆ. ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಲಾಗಿದೆ ಅಂತ ಜಿಲ್ಲಾಡಳಿತವನ್ನು ಪ್ರಶಂಸೆ ಕೂಡ ಮಾಡಿದ್ರು. ಇನ್ನು ದರ್ಶನದ ವೇಳೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರನ್ನು ದೇವಾಲಯದಲ್ಲಿ ಸನ್ಮಾನ ಕೂಡ ಮಾಡಲಾಯಿತು. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಶಾಲು ಹೊದಿಸಿ ಹೂವಿನ ಹಾರ ಹಾಕಿ ಸಿಎಂ ಸಿದ್ದರಾಮಯ್ಯ, ಶಿವಲಿಂಗೇಗೌಡರನ್ನ ಎಲ್ಲರನ್ನೂ ಕೂಡ ಸನ್ಮಾನ ಮಾಡಲಾಯಿತು. ದರ್ಶನ ಪಡೆದ ಬಳಿಕ ಸಿಎಂ ಸಿದ್ದರಾಮಯ್ಯ ಹಾಗೂ ಇನ್ನುಳಿದ ನಾಯಕರು ಅಲ್ಲಿಂದ ತೆರಳಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದ್ರು ಕೂಡ ವ್ಯವಸ್ಥೆಗಳು ತುಂಬ ಚೆನ್ನಾಗಿ ಮಾಡಲಾಗಿದೆ ಈ ಬಾರಿ. ಜಾಸ್ತಿ ಜನ ಬಂದರೂ ಕೂಡ ಈ ಬಾರಿ ಯಾವುದೇ ಸಮಸ್ಯೆಗಳಾಗಿಲ್ಲ. ಜಿಲ್ಲಾಡಳಿತ ಒಳ್ಳೆಯ ವ್ಯವಸ್ಥೆ ಮಾಡಿದೆ ಅನ್ನುವಂತಹ ವಿಚಾರವನ್ನು ಕೂಡ ಅವರು ಸ್ಮರಿಸಿದ್ರು. ಇನ್ನು ಮೊನ್ನೆಯವರೆಗೆ ನಾವು ನೋಡ್ತಾ ಇದ್ವಿ, ನಿನ್ನೆ ಮೊನ್ನೆ ಜಿಲ್ಲಾಧಿಕಾರಿಗಳು ಜೊತೆಗೆ ಇನ್ನೂ ಅನೇಕ ಅಧಿಕಾರಿಗಳು ತಾವು ಕೂಡ ಜನಸಾಮಾನ್ಯರಂತೆ ಧರ್ಮ ದರ್ಶನ ಮಾಡಿದ್ರು. ಈ ಮೂಲಕ ಏನೇನೆಲ್ಲ ಸಮಸ್ಯೆಗಳಿದೆ, ಜನರಿಗೆ ಏನು ಸಮಸ್ಯೆಗಳು ಎದುರಾಗ್ತಾ ಇದೆ ಅದನ್ನು ಅವರು ಕಂಡುಹಿಡಿಯೋದಕ್ಕೆ ಅಂತ ಒಂದು ಕೆಲಸವನ್ನು ಕೂಡ ಮಾಡಿದ್ರು. ಪತ್ತೆ ಕೂಡ ಹಚ್ಚಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಜನ ತುಂಬ ಪ್ರಶಂಸೆ ಕೂಡ ವ್ಯಕ್ತಪಡಿಸಿದ್ರು. ಇದಾದ ಬಳಿಕ ಸಿಎಂ ಸಿದ್ದರಾಮಯ್ಯ ಅವರು ಇವತ್ತು ಆಗಮಿಸಿದ್ದಾರೆ. ಹಾಸನಾಂಬೆ ದರ್ಶನ ಪಡೆದುಕೊಂಡರು. ಇದೇ ವೇಳೆ ಅಧಿಕಾರಿಗಳನ್ನು ಶ್ಲಾಘಿಸಿದ್ದಾರೆ ಕೂಡ.